MP ಚುನಾವಣೆ ತುಂಬ ಚೆನ್ನಾಗಿ ನಡೆದಿದೆ. ಒಳ್ಳೆಯ ವಾತಾವರಣ ಇಡೀ ರಾಜ್ಯದಲ್ಲಿ ಬಂದಿರತಕ್ಕಂಥದ್ದು ಮಾಹಿತಿ ಕೂಡ ಬಂದಿದೆ. ಅದರಲ್ಲೂ ವಿಶೇಷವಾಗಿ ಕರಾವಳಿ ಭಾಗದಲ್ಲಿ ಏನು ಒಂದು ಹಿಂದಿನ ಒಂದು ವ್ಯವಸ್ಥೆ ಇತ್ತು, ಅದು ಬದಲಾಗಿ ಒಂದು ಒಳ್ಳೆ ರೀತಿಯಲ್ಲಿ Congress ಪಕ್ಷದ ವಾತಾವರಣ ಗೆಲುವಿನ ಹಂತಕ್ಕೆ ತಗೊಂಡು ಹೋಗುತ್ತೆ ಅಂತಕ್ಕಂಥದ್ದು ವಿಶ್ವಾಸದ್ದು ಕೂಡ ಬಂದಿದೆ. ಅದು ಶಿವಮೊಗ್ಗದಲ್ಲಿರ್ಬೋದು, ಉಡುಪಿ, ಕರಾವಳಿ ಭಾಗದಲ್ಲಿ, ನಾರ್ತ್ ಕೆನರಾ, ಇಡೀ ರಾಜ್ಯದಲ್ಲೂ ಕೂಡ ತುಂಬ ಚೆನ್ನಾಗಿದೆ. ಇದೇ ಸಂದರ್ಭದಲ್ಲಿ ಏನು ಪದವೀಧರ ಹಾಗೂ ಶಿಕ್ಷಣ ಕ್ಷೇತ್ರದಿಂದ ಅಭ್ಯರ್ಥಿಗಳನ್ನು ಆಯನೂರು ಮಂಜುನಾಥ್ ಅವ್ರನ್ನ ಪದವೀಧರ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಡಾಕ್ಟರ್ ಕೆ ಮಂಜುನಾಥ್ ಕುಮಾರ್ ಅವ್ರನ್ನ ನಿಲ್ಲಿಸಿದ್ದೀವಿ. ತಾವೆಲ್ಲ ನೋಡಿರ್ಬೇಕು, ಈ 2-3 ದಿವಸದಿಂದ ಮಾನ್ಯ ಮುಖ್ಯಮಂತ್ರಿಗಳೇ ಈವನ್ ನಾಮಿನೇಷನ್ಗೂ ಕೂಡ ಅವ್ರು ಹೋಗಿದ್ರು. ಇವತ್ತು ಎಲ್ಲರಿಗೂ, ನಮಗೆಲ್ಲರಿಗೂ ಕೂಡ ನನ್ನನ್ನು ಸೇರಿ ಕೆಲವು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಗೆಲ್ಸ್ಕೊಂಡು ಬರಲೇಬೇಕಾಗ್ತದೆ. ಮೇಲ್ಮನೆಯಲ್ಲಿ ನಮ್ಮ ಹೆಚ್ಚು ಶಕ್ತಿಯನ್ನು ಕೂಡ ಪಡ್ಕೊಳ್ಬೇಕಾಗ್ತದೆ. ಆಯನೂರು ಮಂಜುನಾಥ್ ಅವ್ರ ಬಗ್ಗೆನೂ ಕೂಡ ತಾವು ಕೂಡ ಒಂದು ವಿಭಿನ್ನವಾಗಿರ್ತಕ್ಕಂಥ ಎಲ್ಲ 4 ಮನೆಗೆ ಹೋಗಿ ಅವರ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಿದ್ದಾರೆ. ಮಂಜುನಾಥ್ ಅವರು ಕೂಡ ಅವರ ಶಿಕ್ಷಕರ ವೃಂದದಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಕೆಲವು ವಿಚಾರಗಳನ್ನು ಮಾಡ್ಕೊಂಡು ಬಂದಾರೆ. ಭಾಳ ವ್ಯವಸ್ಥಿತವಾಗಿ ಇದನ್ನು ಗೆಲ್ತೀವಿ ಅಂತಕ್ಕಂಥದ್ದು ವಿಶ್ವಾಸ. ಆರು ಕ್ಷೇತ್ರ ಬರ್ತದೆ, ಅಂದರೆ ಫುಲ್ ಮೈಸೂರು ಭಾಗ ಮತ್ತು ಈಗ ನಿಂತ್ಕೊಂಡಿರೋದು ಮತ್ತು ನಾರ್ತ್ ಕರ್ನಾಟಕದಲ್ಲೂ ಕೂಡ 2 ಸೀಟು ಇರೋದ್ರಿಂದ ಟೋಟಲ್ 6 ಸೀಟಿಗೆ 6ರಲ್ಲೂ 6 ಗೆಲ್ಲೇಬೇಕು ಅಂತಕ್ಕಂಥದ್ದು ವಿಶ್ವಾಸವನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಇಟ್ಕೊಂಡಿದ್ದಾರೆ. ಇವತ್ತು ವಾತಾವರಣ ಬದಲಾಗಿದೆ, ಸರ್ಕಾರ ನಮ್ಮದಿದೆ, ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, ಜನರ ವಿಶ್ವಾಸ ಹೆಚ್ಚಿದೆ. MP ಚುನಾವಣೆಯಲ್ಲೂ ಕೂಡ ಗೆಲ್ತೀವಿ ಅಂತಕ್ಕಂಥದ್ದು ವಿಶ್ವಾಸ ಅದ್ರ ಮೇಲೇ ಕೂಡ ನಾವು ಮಾಡ್ತೀವಿ. ಯಾಕೆಂದರೆ ಮಾತು ಕೊಟ್ಟ ಮೇಲೆ ಅದನ್ನು ನಡೆದ್ರೆ ಅದನ್ನು ಜನರು ಆಶೀರ್ವಾದದ ರೀತಿಯಲ್ಲಿ ಶಕ್ತಿಯನ್ನು ಕೊಡ್ತಾರೆ ಅಂತಕ್ಕಂಥದ್ದು ವಿಶ್ವಾಸ ಇರೋದ್ರಿಂದ ಒಳ್ಳೆ ರೀತಿಯಲ್ಲಿ ಗೆಲುವಿನ ರೂಪದಲ್ಲಿ ಕಾಣ್ಬೋದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೇಲ್ಮನೆಯಲ್ಲಿ ನಮಗೆ ಬಹುಮತ ಬಾರದೇ ಇದ್ದರೆ ಪಕ್ಷದ ಮತ್ತು ಸರ್ಕಾರದ ಸದುದ್ದೇಶಗಳು ಈಡೇರೋದಕ್ಕೆ ಸ್ವಲ್ಪ ಅಡಚಣೆಯಾಗುತ್ತೆ. ಆ ಕಾರಣಕ್ಕೋಸ್ಕರ ಮೇಲ್ಮನೆಯಲ್ಲಿ ಬಹುಮತದ ಅಗತ್ಯ ನಮಗಿರೋದ್ರಿಂದ ಆ ಹೋರಾಟವನ್ನು ಪಕ್ಷವೇ ಕೈಗೆ ತೆಗೆದುಕೊಂಡಿದೆ. ಅಭ್ಯರ್ಥಿಗಳು ನಾವು ಒಂದು ರೀತಿ ಮದುಮಗನ ಥರ ಓಡಾಡ್ತಾ ಇದ್ದೇವೆ. ಈಗ ಪಕ್ಷದ ನಾಯಕರುಗಳೇ ನಮ್ಮ ಪೂರ್ತಿ ಕಾರ್ಯವನ್ನು ಶುರು ಮಾಡಿದ್ದಾರೆ. ತಮ್ಮ ಮೂಲಕ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೇನೆ, ನಮಗೆ ಅವಕಾಶವನ್ನು ಮಾಡಿಕೊಡಿ. ನೌಕರರ ಧ್ವನಿಯಾಗಿ, ಪದವೀಧರರ ಧ್ವನಿಯಾಗಿ, ನಿರುದ್ಯೋಗಿಗಳ, ಸ್ವಯಂ ಉದ್ಯೋಗಿ ಪದವೀಧರರ ಎಲ್ಲರ ಧ್ವನಿಯಾಗಿ ಕೆಲಸವನ್ನು ಮಾಡ್ತೇವೆ ಅಂಥೇಳಿ ವಿನಂತಿಯನ್ನು ಮಾಡ್ತೇನೆ. ಇದೇ ಸಂದರ್ಭದಲ್ಲಿ ಭಾಳ ಜನ ತಾವು ಪತ್ರಕರ್ತರಾದರೂ ಕೂಡ ಭಾಳ ಜನ ನನಗೆ ಮತದಾರರಾಗಿರಬಹುದು, ಪದವೀಧರರು. ಹಾಗಾಗಿ ನಿಮ್ಮನ್ನೂ ಕೂಡ ಕೈ ಮುಗಿದು ನಿಮ್ಮ ಮತವನ್ನು ಕೊಡಿ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಪದವೀಧರರು ಕೊಡಿಸಿ ಅಂತ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.